ಎಲ್ಲ ಕೆಲಸ ಆಯ್ತು. ಚಪಾತಿ ಮಾಡಿ ಡಬ್ಬ್ಯಾಗ ಇಟ್ಟೆ, ಪಲ್ಯ ಮಾಡಿದ್ರಾಗ ಹಾಕಿನಿ, ಅನ್ನ ಸಾರು ಎಲ್ಲ ಆಯ್ತು. ಸುಮ್ಮನೆ ಇಲ್ಲ ಅಂದ್ರೆ ನಮ್ಮ ಮತ್ತೆ ಒದರಾಡ್ತಾಳ. ಎಲ್ಲ ಬಗೆಹರಿಸಿ ಈಗ ಎಷ್ಟಾಗೈತಿ? ಒಂದ್ ಒಂದೂವರೆ ಆಗೈತಿ. ಈಗ ಬಡ ಬಡ ಊಟ ಮಾಡಿ ನಾಲ್ಕೈದರ ತನಕ ಮಕ್ಕೊಂಡ್ಬಿಡ್ತೀನಿ. ನನಗರ ಏನ್ ನಿದ್ದಿಲ್ಲಾರ್ಕ ಆರಾಮ್ ತಪ್ಪಂಗ ಆಗತೈತಿ. ಇಲ್ಲಿ ಬಂದಾಗಿನಿಂದು ಬರೇ ತಲೆ ನುಸುದು, ಸಾಕ್ ಸಾಕಾಗೈತಿ. ಮುಂಜಾನೆ ರೇ ನಮ್ಮ ಮನ್ಯಾಗ ಎಂಟು ಒಂಬತ್ತು ಕೇಳ್ತಿದ್ಯಾ, ಇಲ್ಲಿ ಬಂದಿಂದ ಬರೀ ಐದಕ್ಕೆ ಎಬ್ಬಸ್ತಾ ನಮ್ಮ ಅತ್ತಿ. ಅದೇ ತಮ್ಮ ಮಕ್ಳು ಬಂದ್ರೆ ಎಂಟು ಒಂಬತ್ತರ ತನ ಆಯ ಹೈರಾಣಾಗಿರ್ತಿ, ಗಂಡನ ಮನ್ಯಾಗ ಮಕ್ಕೊರವ, ಅಲ್ಲಿ ಮಾಡಿ ಮಾಡಿ ಬ್ಯಾಸತ್ತಾಗಿರ್ತಿ ಅಂತ ನನಗನ್ನೋಟ್ಲೆ ಹಿಂಗ್ ಮಾಡ್ತಾ. ನನಗೂ ಯಾವಾಗ ನನ್ನ ತವ್ರ ಮನೆಗೆ ಹೋಗಿ ಅನ್ಸತೈತಿ ನೋಡ್, ನಾನು ಮದ್ವೆಯರೇ ಎದಕ್ಕೆ ಅದೇ ಅನ್ಸಕತೈತಿ. ಸಾಕಾಗ್ಬಿಟ್ಟೈತಿ ನಂಗೆ ನಾಲ್ಕೇ ದಿನದಾಗ. ಸ್ನೇಹ ಸ್ನೇಹ ಆಯ್ತನ ಅಡಿಗೆ? ಎಷ್ಟೊತ್ತನ? ಆ ಒಂದು ಹನ್ನೊಂದಕ್ಕೆ ಮಾಡಕ್ ಚಾಲೂ ಮಾಡಿ ನೋಡಿ, ಇನ್ನಾದ್ರೂ ಆಗಿಲ್ಲ ಅಡಿಗೆ. ಒಂದ್ ತಾಸ್ನ್ಯಾಗ ಪಟ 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 ಎಲ್ಲ ಹೆಂಗ್ ಮಾಡಿಡ್ಬೇಕು. ನಾವು ಇದ್ದೇವ್ ಬಡ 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 ಅರ್ಧ ತಾಸ್ನ್ಯಾಗ ಎಲ್ಲ ಚಕ್ ಪಕ್ ಚಕ್ ಪಕ್ ಮಾಡ್ತಿದ್ದೇವ್ ನೋಡ್. ನೀನು ಅದಿ ಹಿಂಗ್ ಸದಕ್ತನ. ಹ್ಮ್ ಮಾಡ್ತಿದ್ರಿ ಮಾಡ್ತಿದ್ರಿ, ಮಾಡಿದ್ದು ಬಿಟ್ಟೇವ, ಮಾಡಿದ್ದು ಬಿಟ್ಟಿದ್ದು ನೋಡೇವ ಬಿಟ್ಟೇವ ಯಾರಿಗ್ ಗೊತ್ತ? ಸುಳ್ಳು ಅಂತಗಲ್ಲ ಅಂತ ಹೇಳೋದು. ನಾವ್ ಹಂಗ್ ಮಾಡ್ತಿದ್ದೇವಿ, ಹಿಂಗ್ ಮಾಡ್ತಿದ್ದೇವಿ, ಅಟ್ ಮಾಡ್ತಿದ್ದೇವಿ, ಇಟ್ ಮಾಡ್ತಿದ್ದೇವಿ ಅಂತ ಮಾಡಿರ್ಬೇಕು. ನಮ್ಮ ಮನ್ಯಾಗ ಹಚ್ಚಿಲ್ಲ, ನಾ ಮಾಡಕ್ ಹೋಗುದಿಲ್ಲ, ನನಗೂ ಅಷ್ಟು ಬರೋದು ಇಲ್ಲ. ಸುಮ್ಮನೆ ಏನ ಇಲ್ಲಿ ಬಂದು ಸುಮ್ಮನೆ ಇಟ್ರ ಮಾಡಾಕತ್ತೀನಿ, ನಾ ಇಟ್ಟು ಮಾಡಿಲ್ಲ ನಮ್ಮ ಮನ್ಯಾಗ. ಹ್ಮ್ ಕೂತ್ ಬರೀ ಅದನ್ ಮಾಡು ಇದನ್ ಮಾಡು, ಸಣ್ಣ ಪುಟ್ಟ ಏನಾರ ಬೇಕಾದ್ರೂ ನನ್ನ ಎಬ್ಸುದು. ನನಗೆ ಯಾರು ಕುಂದ್ರಿಸಿ ಕೊಡ್ತಾರನ? ಹ್ಮ್ ಎಲ್ಲಾನು ಬರೇ ನನ್ಗ ಹಚ್ಚುದು, ಎಲ್ಲ ನನ್ಗ ಹಚ್ಚುದು. ನಮಗೇನ್ರ ಬೇಕಾದ್ರೆ ಎದ್ದು ತಗೋಬೇಕು, ಅದನ್ ಬಿಟ್ಟು ಅದನ್ ಕೊಡು ಇದನ್ ಕೊಡು. ಏ, ನಾ ಏನ್ ಮದ್ವೆ ಆಗೋಕಿನ ಮುಂಚೆ ಬಂದಾಗ ಏನ ನಾನೇ ಇದ್ನೇನ? ಮದ್ವಿಕಿನ ಮುಂಚೆ ಎಲ್ಲ ತಮ್ ತಮ್ದು ಮಾಡ್ಕೋತಿದ್ರು. ಬಂದಿನ ಅನ್ನೋಟ್ಲೆ ಕೈಯಾಗ ಸಿಕ್ಕಿನ ಆಳ ಒಂದ್ ಸಣ್ಣ ಪುಟ್ಟ ಏನ್ರ ಬೇಕಾದ್ರೂ ನನ್ನ ಕೇಳುದು. ಇವ್ರ ಮನೆಗೆ ಏನ್ ಕೆಲ್ಸಕ್ಕೆ ಬಂದಿನ ಕಾಣ್ತೈತಿ ನಾನು. ಅಷ್ಟು ಸಿಟ್ಟು ಬರಾಕತ್ತೈತಿ ನನಗ. ಕೊಟ್ಟು ಕೂತ್ ಬಿಟ್ಟಾರ ನಮ್ಮ ಮನ್ಯಾಗ. ಯಾಕ ಅಲ್ಲಿಂದ ಒದರಾಕತ್ತೀನಿ, ಏನು ಕೆಲಸವಲ್ತನ? ಹಾ ಇಲ್ಲ ಹ್ಞೂ ಇಲ್ಲ ಸುಮ್ಮನೆ ನಿಂತಿಯಲ್ಲ. ನನಗ ಕೇಳಿಸಿಲ್ರಿ ಅತ್ತಿರಿ, ಕೇಳಿಸಿದ್ರ ನಾನು ಉತ್ತರ ಕೊಡ್ತಿದ್ದೆ ರೀ. ಕೇಳಿಸಿಲ್ಲ ಅದಕ್ಕ ಸುಮ್ಮನೆ ನಿಂತೀನ್ರಿ. ಹ್ಮ್ ಆಯ್ತಾಯ್ತು ಬಿಡು. ಅಡ್ಗಿ ಮಾಡ್ದೇನಿ ಎಲ್ಲ? ಏನ್ ಅದ್ರಾಗ ಕೈ ಆಡ್ಸ್ಕೋತ ನಿತ್ಯ ತಾಸ್ತನ ಅತ್ತಿರಿ? ಅದ್ರಾಗ ಏನ್ ಕೈ ಆಡ್ಸೋತ್ ನಿಂತಿಲ್ರಿ. ನಾನ ಇದೇ ಇಲ್ಲೇ ಬಂದ್ ಮಾಡೋದೇ ದೊಡ್ಡ ಆಗದಾಗ್ಬಿಟ್ಟೈತ್ರಿ ನನಗ. ನಮ್ಮವ್ವ ಎಲ್ಲ ಕುಂದಿರ್ಸಿ ಕುಂದಿರ್ಸಿ ಮಾಡಿ ಹಾಕ್ಬೇಕ್ರಿ. ಇಲ್ಲಿ ಬಂದೇ ಇಟ್ಟು ಕೆಲಸ ಮಾಡಾಕತ್ತೀನ್ರಿ ನಾ. ನನಗೂ ಸಾಕಾಗೈತ್ರಿ. ಸಾಕಾಗೈತಿ ಇಟ್ಟ ಕೆಲಸ ಮಾಡೋದ್ರಾಗೆ. ಹೌದ್ ಹೌದು, ನೀ ದೊರೆ ಸ್ವಾಮಿ ಮೊಮ್ಮಗಳು ನೋಡು ಕುಂದ್ರಿಸ್ ಕುಂದ್ರಿಸ್ ಮಾಡಿ ಹಾಕ್ತಿದ್ರಿ ನಿನಗ ಸಾಕಾಗೈತತ್. ಇದೇಟ್ರ ಕೆಲಸ ಇದೇಟ್ರ ಮಾತ ನಮ್ಮ ಮನ್ಯಾಗ. ಎಲ್ಲ ಕೂಡ ಒಂದಿಟ್ ಕಸ ಹುಡುಗುದು, ಬಾಂಡಿ ತಿಕ್ಕುದು, ಇದೊಂದಿಟ್ಟು ಅಡಿಗೆ ಮಾಡುದು. ಇಟ್ ಇಟ್ಬಿಟ್ರ ಮತ್ತೇನೈತಿ ಕೆಲಸ? ಸಾಕಾಗೈತತ್. ನೋಡ್ ನಡಿ ಅಲ್ಲಿ ಹೊರಗ ಎಷ್ಟ್ ಕೆಲಸ ಹಚ್ತಾರ ಸೊಸ್ಯಾರ್ಗಿ, ಏನ್ ಸುದ್ದಿ ಗೊತ್ತಾಕೈತಿ ನೋಡ್ರಿ ಅತ್ತಿರಿ. ನಾ ದೊರಸ ನಿಮ್ಮ ಮೊಮ್ಮಗಳೇನ್ ಅಲ್ಲ ಅಲ್ದೇ ಇರ್ಬೋದ್ರಿ, ಆದ್ರ ನಮ್ಮ ಮನ್ಯಾಗ ನನಗ್ ನಮ್ಮವ್ವ ಎಲ್ಲಾ ಕುಂದ್ರಿಸ್ ಕುಂದ್ರಿಸ್ ಮಾಡಿ ಹಾಕ್ಯಾಳ್ರಿ. ಇಲ್ಲಿ ಬಂದೆ ನನಗ ಸಾಕ್ ಸಾಕಾಗೈತಿ. ಒಂದ್ ನಮ್ಮ ಮನ್ಯಾಗ ಎಂಟ್ ಒಂಬತ್ತು ಕೇಳಕ್ ನಾನು ಇಲ್ಲಿ ಬಂದು ಇದನ್ನೋದ್ರಾಗೆ ಎಬ್ಬಿಸ್ತೀನಿ. ಕಿರಿ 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 ಮಾಡಿ ಸಾಕಾಗೈತಿ ನಮಗಂತ್ರು. ಇಟ್ಟು ಮಾಡಿಲ್ಲ ಕೆಲಸ ನಮ್ಮ ಮನ್ಯಾಗ, ಇಟ್ರ ಮಾಡಾಕತ್ತೀನಿ. ಮತ್ತೊಬ್ಬರದ್ ಏನ್ ಏಟ್ ಮಾಡಿದ್ರು ಅಟ್ಟೆ ಮತ್ತೊಬ್ಬರದ್ ಹೇಳೋದು ಬಿಡೋದಿಲ್ಲ. ಮತ್ತ ಅವ್ರ ಹಂಗ್ ಮಾಡ್ಯಾರ ಇವ್ರ ಹಿಂಗ್, ಮತ್ತೊಬ್ರದ್ ನಂಗ್ ಬೇಕಾಗಿಲ್ಲ, ನಾ ಹಿಂಗೆ ಇರ್ತೀನಿ. ಮತ್ ಎಲ್ಲದಕ್ಕೂ ಅದಕ್ಕ ಇದಕ್ಕ ಆತ ಸಾಕ್ ಸಾಕಾಗೈತಿ ನನಗ. ಹ್ಮ್ ಹ್ಮ್ ಮಾಡ್ ಮಾಡ್ ಬಾಳ ಮಾತಾಡಕತ್ತಿ, ಮಾತಾಡ. ನನ್ ಮಗ ಬರ್ಲಿ. ಎಷ್ಟು ತನ್ಸಸ್ ಕುಂದಿರ್ಬೇಕು, ಎಷ್ಟು ತನ್ಸಸ್ ಕುಂದಿರ್ಬೇಕು. ಮಾಡ್ತೀನಿ ಮಾಡ್ತೀನಿ ಅಂದ್ರೆ ಎಲ್ಲ ನನ್ಗ ಹಚ್ಚುದು, ಎಲ್ಲ ನನ್ಗ ಹಚ್ಚುದು. ಸಾಕಾಗೈತ್ ನೋಡ ಕಡೆ. ಆ ಕಡೆ ಮದ್ವೆ ಆಗಿ ಇಬ್ರು ಮನಿಗ್ ಬಂದೆ ಅನ್ನಂಗ ಆಗ್ಬಿಟ್ಟೈತಿ ನನಗಂತ್ರು. ಹ್ಮ್ ಒಂದ್ ಕಡೆ ನಾವು ನೆಮ್ಮದಿ ಇಲ್ಲ ನೋಡಿ. ಹೆಣ್ಮಕ್ಳು ಒಂದ್ ಕಡೆ ಇದ್ದು ನೆಮ್ಮದಿಯಿಂದ ಇರ್ತೀನಿ ಅನ್ನಕ್ ಮೇಳಿಲ್ಲ.
ತವ್ರ ಮನ್ಯಾಗ ಆರಾಮ್ ಇದ್ದಕ್ ಎಲ್ಲಿ ಇರಾಕ್ ಸಾಧ್ಯನೇ ಇಲ್ಲ ಹೆಣ್ಮಕ್ಳಿಗೆ. ಮದ್ವೆ ಆಗ್ಲಾರ ಇದ್ರ ಬಾಳ್ ಪುಣ್ಯ ಅಂದ್ಬಿಡ್ತೀನಿ ನಾ ಅಂತೂ. ಹೇಳ ಹೋಗ್ರಿ, ಮಗ ಬಂದಿಂದ ಹೇಳ್ತಾರ, ಮಗ ಬಂದಿಂದ ಎಷ್ಟೊತ್ತು ಅನ್ಸತ್ ಕುಂದಿರ್ಬೇಕು ನಾರು. ಹ್ಮ್ ಹೇಳ, ಏನ್ ದೊಡ್ಡ ಮಗ ಆಗದ? ಹೌದ್ ಏನ್ ಒಂದ್ ದಿನ ನೆಟ್ಟಗ್ ಪ್ರೀತಿ ತೋರ್ಸೋದಿಲ್ಲ, ಮಾಡೋದ್ ಗೊತ್ತಿಲ್ಲ, ಏನ್ ಗೊತ್ತಿಲ್ಲ. ಅವ್ ಏನ್ ಹೇಳ್ತಾ ಅದನ್ನ ಕೇಳೋದು, ಅದನ್ನ ಮತ್ತೆ ಒದರಾಡೋದು ನನ್ ಮ್ಯಾಲ್ ಬಂದು. ನಿಮಗ್ ಹಿಂಗ್ ಅನ್ಕೋತ್ ಕೂತ್ರ ಮುಗಿದ್ ಹೋಯ್ತಲ್ಲ. ನಾ ನನ್ನ ಜೀವನ ಸಣ್ಣ ಆಕೈತಿ, ನೀವೇನ್ ಆರಾಮ ಇರ್ತೀರಿ. ಯಾರ್ ಬರ್ತಾರ ಬರ್ಲಿ ನಿಂತ ಬಿಡ್ತೀನಿ ನಾನು. ಬಡ ಬಡ ಊಟ ಮಾಡಿ ರೂಮ್ದಾಗ ಹೋಗಿ ನಮ್ಮ ಅಕ್ಕನ ಜೊತೆ ಒಂದಿಟ್ಟು ಮಾತಾಡ್ಬೇಕು. ಶಿಲ್ಪಕ್ಕನ ಜೊತೆ ಮಾತಾಡಿ ಭಾಳ ದಿನ ಆಯ್ತು. ಯಾಕೆ ನಾ ಅವ್ವ ಭಾಳ ನೆನಪು ಬರಾಕತ್ತ. ಮುಂಜಾನಿಂದ ಬಿಕ್ ಹತ್ತಿತ್ತು, ಎಲ್ಲಿ ಬರ್ತಾಳೆ ಏನ್ ಮಾಡ್ತಾಳನ. ಯಾಕ ಭಾಳ ಅಂದ್ರ ಭಾಳ ನೆನಸಾತೈತಿ. ಓಹೋ ಹೋ ಹೋ, ಮಗನ್ ದಾರಿ ನೋಡ್ಕೊತ ನಿಂತಾಳ ಮತ್ತೆ ನೋಡ್ಕೊತ ನಿಂದ್ರ ನೋಡಿದ್ರೆ ನಾಂಚಿಕೆ ನೆನಪ್ ಮಾಡ್ಯ. ಏನಾರ ಮಾಡ್ಕೊತ ಹೋರಿ. ಬರ್ರಿ ಅತ್ತಿರಿ, ಊಟ ಮಾಡೋಣ. ಏನ್ ಬೇಡ, ನೀ ಮಾಡ್ ಹೋಗ್, ಹೊಟ್ಟೆ ತುಂಬೇಕ್ ನನಗ. ಅಲ್ರಿ, ನೀವು ದಿನ ನನಗೆ ಹೆಂಗ ಬೇಕಾದಂಗ ಕಿಮ್ಮತ್ ಇಲ್ಲಾರ್ದಂಗ ಇದೇನ ಬೇಕಾ ಬಿಟ್ಟಿ ಬಂದೈತೆ ಅನ್ನಂಗ ಮಾತಾಡ್ತೀರಿ ಕೊಂಕ ಹಂಗ ಹಿಂಗ ಅಂತಂದ. ನಾವೇನು ಹಚ್ಕೋಬಾರ್ದು, ನಾವ್ ಏನಾರ ಒಂದ್ ಅಂದ್ರ ದೊಡ್ಡದಾಗ್ಬಿಡ್ತೈತಲ್ಲ. ಸಸ್ಯಾರ ಅಂದಿದ್ ನಿಮಗ. ನಿಮ್ ಮಗ ಏನ ಇನ್ನ ಇಟ್ಟೊತ್ತಿಗೆ ಬರುದಿಲ್ಲ, ಬರ್ರಿ ಸಂಜಿಕ್ ಬರ್ತಾರ. ಸಂಜಿಕ್ ಏನ್ ಹೇಳ್ತೀರಿ ಹೇಳ್ರಿ, ನಾನು ಇಲ್ಲೇ ಇರ್ತೀನಿ, ಎಲ್ಲಿ ಏನ್ ಹೋಗುದಿಲ್ಲ. ಊಟ ಮಾಡಿ ಆರಾಮ್ ರೆಸ್ಟ್ ಮಾಡ್ರಿ. ನಾವ್ ಅಲ್ಲೇ ಒಲ್ಲೆ ಅದ್ರ ಬಿಡು ಹೋರಿ. ಯಾಕತ್ ಬೆಣ್ಣೆ ಹಚ್ಚಿ ಕುಂದ್ರದು. ಹ್ಮ್ ನೋಡ್ ನೋಡ್, ಅಂಜಿಕೆ ಅನ್ನೋದೇ ಇಲ್ಲಲ್ಲ. ಮತ್ ಹೇಳ್ಕೊಟ್ಟಾರ ಮತ್ತೇನೈತಿ ಹಂಗ ಹಿಂಗ ತಂದು ಅದಕ್ಕ ಮತ್ ನಡ್ಶಾ ಈಗ ತಂದು ಊಟ ಮಾಡ್ತೀಯಾ? ಊಟ ಮಾಡ್ ಮಾಡ್. ನಾ ನೀ ಊಟ ಮಾಡಕ್ ನಾ ಬಿಟ್ರ ಕರೆಯಲ್ಲ, ಓಟು ತೆಗೆದಿಡ್ತೀನಿ, ತೊಗೊಂಬಂದ್ ನಾನು ಕೊನೆಗೆ ಇಟ್ಕೋತೀನಿ. ತಡಿ ಮಾಡ್ತೀನಿ ನನಗೆ. ಇವತ್ತೊಂದ್ ಸ್ವಲ್ಪ ನಿರಾಳ ಐತ್ ನೋಡ್. ಯಾಕ ಬರೇ ಸುಸ್ತಾಗ್ತಿತ್ತು, ಬರೇ ತಲೆ ನುಸೋದು, ವಾಂತಿ ಆಗೋದು. ಈಗ ಒಂದ್ ಈಟ್ ಇದೈತಿ. ಇದು ನನ್ ಮಗನು ಬರೇ ಕಾಡ್ತೈತಿ. ಅವನು ಮೇಂಟೈನ್ ಮಾಡ್ಕೊಂಡು ಇದು ಮನಿ ಕೆಲಸ ಯವ್ವಾ ಸಾಕಾಗಿತ್ತು ನನಗಂತೂ. ಒಂದ್ ಸ್ವಲ್ಪ ದಿನ ನನ್ ತವ್ರ ಮನಿಗಾರ ಹೋಗ್ಬೇಕು. ಇಲ್ಲಿ ಏನ್ ಮಾಡಿದ್ರು ರೆಸ್ಟ್ ಅನ್ನೋದ ಸಿಗುದಿಲ್ಲ. ಅಯ್ಯ, ಎದ್ದು ಕೂತಾಳಲ್ಲ, ನಾ ಎಲ್ಲಿ ಮಕ್ಕೊಂದಾಳ ಏನಾತ್ ಮಾಡಿದ್ದೆ. ನೀ ಏನ್ ಮಾಡಕತ್ತಿ? ನಾ ಎಲ್ಲಿ ನೀ ಮಕ್ಕೊಂದಿರ್ತೀಯನ, ಮತ್ತೆಲ್ ಬಂದು ಡಿಸ್ಟರ್ಬ್ ಮಾಡೋದ್ ಬಿಡುವ ಅಂತ ಅನ್ಕೊಳತಿದ್ದೆ. ಅದೇ ಮಕ್ಕೋಬೇಕಂತ ನೋಡಿದ್ ನೋಡ, ಊಟ ಐತಿ ಎಲ್ಲ ಆಯ್ತು, ಮತ್ತೇನೈತಿ ಅದು ಹುಡುಗ ಆ ಕಡೆ ಮಕ್ಕೊಂದೈತಿ, ಮನುಷ್ಯನ ಅದನ್ನ ಮಕ್ಕೊಂದೈತಿ. ಅದಕ್ಕ ಮಕ್ಕೋಬೇಕಂತ ಮಾಡತ್ತಿದ್ದೆ, ನೀ ಬಂದಿ ನೋಡು. ಬಾ ಕುಡ್ ಬಾ. ಹಂಗಾದ್ರೆ ಮಕ್ಕೋತಿರಿ ಮಕ್ಕಳುವ, ಮತ್ತೆ ಯಾಕೆ ಸುಮ್ಮನೆ ಡಿಸ್ಟರ್ಬ್ ಮಾಡೋದು? ಮತ್ ಸಂಜೆ ದಿನ ಕಸ ಮುಸುರಿ ಅದು ಇದು, ಮತ್ ರಾತ್ರಿ ಅಡಿಗೆ ಅದು ಇದ್ದಿದ್ದ ಕಿರಿಕಿರಿ. ಹ್ಮ್ ನಾ ಇದ್ದಿದ್ದೆ ನೋಡು ಕಿರಿಕಿರಿ. ಅದಕ್ಕ ನಾನು ನಂಗೂ ಯಾಕ ಇದು ಆಗೋಲ್ತಿಲ್ಲಿ. ಅದಕ್ಕ ಒಂದ್ ಸ್ವಲ್ಪ ದಿನ ನನ್ನ ತವ್ರ ಮನೆಗೆ ಬೆಳಗಾವ್ ಕಡೆ ಹೋಗಿ ಬರ್ಬೇಕು ಅಂತ ಮಾಡಾಕತ್ತೀನಿ. ಯಾಕಂದ್ರ ಬಾಳ ಸುಸ್ತಾಗತೈತ. ಅದಕ್ಕ ಅತ್ತಿ ಏನ್ ಬಿಟ್ಟು ನೋಡ್ಲಿ, ನಾವೇನ್ ಮಾಡಿಲ್ಲನು ಮಟ್ಟಿಲ್ಲನು, ನಾವೆಲ್ಲ ಮಾಡಿ ಹೊಡಿತಾನ ಹಂಗ ಹಿಂಗ ಅಂತ ಒಡಾಡ್ಕೊತ್ ಕುಂದಿರ್ತಾವ. ಎಲ್ಲಿ ಊರ್ ಪುರಾಣ ಕೇಳ್ಕೊತ್ ಕುಂದ್ರಿ, ಸಾಕಾಗೈತ್ ನನಗೂ. ಹ್ಮ್ ಅಷ್ಟ ಮಾಡಿ ನೀನು ಒಂದ್ ಸ್ವಲ್ಪ ದಿನ ಹೋಗ್. ನಾನು ನನ್ನ ತವ್ರ ಮನೆಗೆ ಹೋಗಿ ಭಾಳ ದಿನ ಆಯ್ತು, ಹೋಗಿ ಬರ್ತೀನಿ. ನನಗೂ ಸಾಕ್ ಸಾಕಾದಂಗ ಐತ್. ಬರೇ ಮುಂಜಾನೆ ಏಳುದು ಮಾಡೋದು, ಮುಂಜಾನೆ ಏಳುದು ಮಾಡೋದು. ಕರೆ ಅಂದ್ರೆ ಹೇಳ್ತೀನಿ ಶಿಲ್ಪಕ್ಕ, ಮದ್ವಿ ಅನ್ನೋದೇ ಆಗ್ಬಾರ್ದು ನೋಡ್. ಹೇಳ್ತೀನಿ, ಮದ್ವಿ ಅನ್ನೋದೇ ಆಗ್ಬಾರ್ದು. ಒಂದ್ ಕಡೆ ನೆಮ್ಮದಿದಿಂದ ಇರಾಕ್ ಆಗೋದಿಲ್ಲ ಹೆಣ್ಮಕ್ಳಿಗೆ.
ಕರೆನೆ ಅದು ಅನುಭವಿಸ್ದವ್ರಿಗೆ ಗೊತ್ತದು.
ಅಂದಂಗ ನೀ ಮಕ್ಕೊಂದಿಲ್ಲನ?
ಇಲ್ವಾ, ಯಾಕ ನಿದ್ದೆ ಬರ್ಲಿಲ್ಲ. ಅದ್ರಾಗ ಮೊನ್ನೆ ನಿಮ್ಮ ಐದ್ನ ಹಾ ಒಂದ್ ಇಪ್ಪತ್ತು ದಿನದ ಹದಿನೈದು ದಿನದ ಹಾ ರೊಕ್ಕ ಗಾಡಿ ಮಾಡ್ಯಾರಲ್ಲ, ಲಾಭ ಭಾರಿ ಐತೆ ಶಿಲ್ಪಕ್ಕ. ನಾವು ಹಂಗ ಹಿಂಗ ಅನ್ನಕತ್ತಿದ್ದೇವಿ, ತಿಂಗಳು ದುಡಿದು ಹದಿನೈದು ದಿನದಾಗ ದುಡ್ದಾರ ನೋಡ್, ತಂದು ತೋರ್ಸಿದ್ರು ರೊಕ್ಕ. ಅಂತ ನಾನು ಹಾಳಾರಿ ಮಾಡಕ್ ಹೋಗ್ಬೇಡ್ರಿ, ನನಗೂ ಒಂದ್ ಏನ್ರ ಕೊಡಿಸ್ರಲ್ಲ ಅಂತಂದೆ. ಹ್ಞೂ ತಂದ್ರ ಅನ್ನಟ್ಲೆ ಬಡ ಬಡ ಮೊದಲ ಲೋನ್ ಐತೆ, ಅದು ಗಾಡಿದು ಲೋನ್ ಮುಟ್ಟಿಸ್ತೀನಿ, ಆದ್ರೆ ಇನ್ನೊಂದ್ ಸ್ವಲ್ಪ ದಿನದಾಗ ಏನ್ರ ಕೊಡಿಸ್ತೀನಿ ನಾನು ನಿನಗೂ ಅಂತಂದ್ರ. ನಾನು ಹ್ಞೂ ಅಂತಂದೆ.
ಅಯ್ಯ ಚಲೋ ಆಯ್ತಲ್ ಮತ್ತೆ. ಆಯ್ತು, ಬಡ ಬಡ ಲೋನ್ ಮುಟ್ಟಿಸ್ರಿ, ನೀವು ಏನ್ ಬೇಕತ್ ತಗೋ. ಆದ್ರ ಹಗಲೆ ಮುಗ್ಲೆ ಅದನ್ ತಗೊಂಡೆ ಇದನ್ ತಗೊಂಡೆ ಅಂತ ಮಾಡ್ಬೇಡ. ಮೊದಲ ಲೋನ್ ಮುಟ್ಟಿ ಮೆಟ್ಟಿ ಹಚ್ಚಿ ಬಿಡ್ತಂದ್ರ ನಿಮ್ದು ಏನ್ ಖರ್ಚಿರುದಿಲ್ಲ. ಆಮೇಲೆ ಸ್ವಲ್ಪ ಸೇವಿಂಗ್ ಮಾಡ್ಕೊತೋರಿ. ಆಮೇಲೆ ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಏನ್ರ ನೀವು ಆಸ್ತಿ ಗಳಿಸ್ರಿ. ಈಗ ಐತ್ ಬಿಡು ಮನಿ ಇಬ್ಬರದು ಐತಿ, ಆದ್ರೂ ಮತ್ತ ಹಾಳು ಉಪ್ಪೆದಿಪ್ಪೆದು ಹಾಳು ಮಾಡೋ ಬದ್ಲಿ ಒಂದ್ ಏನಾರ ನೀವು ಮಾಡ್ಕೊರಿ, ನಿಮ್ದು ಐತೆ ಅನ್ನಂಗ ಆಕೈತಿ. ಅದ್ರ ಉಪ್ಪೆದಿಪ್ಪೆದು ಹಂಗ ಹಿಂಗ ಬರೀ ಅದಕ್ಕ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡ್ರಿ, ಅದನ್ನ ತಗೊಂಡೆ ಇದನ್ನ ತಗೊಂಡೆ ಅಂತಂದು.
ಇಲ್ವಾ ಹಂಗೇನಿಲ್ಲ, ನಾನು ಹೇಳಿ ನೋಡಿ.
ಎಷ್ಟೊತ್ತನ ನಿಂತ್ ಮಾತಾಡ್ತಿ ಬಾಯಿ?
ಅದೇ ಮಾತಾಡತ್ತಿದ್ಯಾ ಇಬ್ರು ಗಂಡ ಹೆಂಡತಿ ಕೊನೆ ಕೂತು. ಅತ್ತಿ ಸಡನ್ ಆಗಿ ಎಂಟ್ರಿ ಅವ, ಸಡನ್ ಆಗಿ ಎಂಟ್ರಿ, ಏನ್ ಚೌಕತ್ ನಿಂತಿಲ್ಲ ಏನ್ ಯಾರಿಗ್ ಗೊತ್ತು, ಗಾಡಿ ಕಿವಿ ಕೊಟ್ಟು ಅಯ್ಯ ಸುಮ್ಮನೆ ಉಪ್ಪೆದಿಪ್ಪೆದ ಎದಕ್ ಇದು ಮಾಡ್ತಿ ಅಟ್ಟ ಮಗನಿಗೆ ಅಟ್ಟ ಗುಳುಗುಳು ಮಾಡ್ಬಿಟ್ಲು. ಅಯ್ಯ ಸುಮ್ಮನೆ ನಿನ್ ಕೈಯಾಗಿದ್ರು ಅಕ್ಕವು ಈ ರೊಕ್ಕದಾಗ ಏನು ಕೊಡ್ಸಿ ಕೊಡಿಸಿ ದೊಡ್ಡದು ಏನ್ರ ಒಂದ್ ಕೊಡಿಸ್ ಬಿಡಕತ್ತಿ ಅನ್ಕತ್ತ ನಾನು ರೊಕ್ಕ ಇಟ್ಕೋತೀನಿ, ಇನ್ನೊಂದ್ ಸ್ವಲ್ಪ ಗೋಳೆ ಆಗಿಂದ ಒಟ್ಟು ಕೊಡ್ತೀನಿ, ಆಕಿ ಏನ್ರ ಕೊಡ್ಸಾಕತ್ತಿ ತಾತ ಮಾತಂದ್ ಇಸ್ಕೊಂಡ್ ಹೋಗೇ ಬಿಟ್ಲು. ಇದು ನನ್ ಗಂಡಗೆ ಏನ್ ಒಂದು ಗೊತ್ತಾಗುದಿಲ್ಲ. ಆಕಿ ಕೊಡ್ತಾಳ ಅತ್ತಿ ಗುಣ ಗೊತ್ತದಾವು, ಏನ್ರ ಈ ಹೇಳಾಕೊಟ್ಯಾ ಏನಮ್ಮ ಹಂಗಿಲ್ಲ ಹಿಂಗಿಲ್ಲ ಅಂತ ಅನ್ಕೋತ ಕುಂದಿರ್ತಾನ. ಎದಕ್ ಇವ್ರ ಕಿರಿಕಿರಿನ ಬೇಡ ಸುಮ್ ಬಂದ್ಬಿಟ್ಟೆ ಅದನ್ನ.
ಓ ಹೌದೇನ, ಅತ್ತಿ ತಗೊಂಡ್ ಹೋದ್ಲ ರೊಕ್ಕ? ಆಯ್ತಾ ಬಂದಂಗೆ. ಆದ್ರೆ ಇನ್ನೊಂದ್ ಹೇಳ್ತೀನಿ, ನೀವು ಗೋಳೆ ಮಾ ಅತ್ತಿಗೆ ಗೋಳೆ ಕೊಟ್ರಿ ಅಂದ್ರ ಅವೇನ್ ಹತ್ತುದಿಲ್ಲ ಕೈಗೆ, ನಿಮ್ ಲೋನು ಮುಟ್ಟುದಿಲ್ಲ, ಇದನ್ನು ಮಾಡುದಿಲ್ಲ. ಎಲ್ಲ ತಮಗೇನ್ ಬೇಕು ಅದನ್ನ ಯೂಸ್ ಮಾಡ್ಕೊಂಡ್ ಹೋಗ್ತಾರ, ಮಗಳಿಗೆ ಇಟ್ ಮಾಡ್ತಾರ, ತಾವೊಂದಿಟ್ಟು ಇದು ಮಾಡಿ ಇದು ಮಾಡ್ಬಿಡ್ತಾರ. ಕೊಡು ಕೊಡ್ಬೇಕು, ಎಷ್ಟ್ ಕೊಡ್ಬೇಕು ಅಷ್ಟ್ ಕೊಡ್ಬೇಕು. ಮತ್ ನಿಮ್ದೇನ್ ಅಲ್ಲ ದುಡ್ದಿದ್ದೆಲ್ಲ ಹಂಗ್ ಮಾಡ್ಕೊತಿದ್ರ ಲೋನ್ ಯಾವಾಗ ಮುಟ್ಬೇಕು? ನಿಮಗೂ ಏನ್ರ ಬಂದಂಗೆ ಲೋನ್ ಮುಟ್ಟದಂಗೆ ಗೊತ್ತಾಯ್ತು ತಗೋ ನಾನು.
ಅದೇ ನಮಗ್ ಗೊತ್ತೈತಿ, ಅವ್ರಿಗ್ ಗೊತ್ತಿಲ್ಲಲ್ಲ. ಈಗ ಏನ್ರ ಹೇಳಕ್ ಹೋಗು ನಾವೇ ಕೆಟ್ಟಾಗ್ಬಿಡ್ತೀವಿ. ಅದಕ್ಕೆ ಇವ್ರ ಸವಾಸ ಬೇಡ ಏನಾರ ಯಾಕೆ ಮಾಡಲಿಕತ್ತ ಸುಮ್ ಬಿಟ್ಟು ಬಂದ್ ಕೊಟ್ಬಿಟ್ಟಿನಿ ನೋಡಿ. ಗೊತ್ತಾಕೈತಿ ಮುಂದ್ ತಮ್ಗೆ ಒಂದಿನ.
ಹೋಲ್ ಬಿಡ, ಅವ್ರದು ಅದಕ್ಕ ಇದಕ್ಕ ಏನ್ರ ಕೊಡಿಸ್ತಾರತಿ, ಅದಕ್ಕ ಆಸೆ ಮಾಡೋದೈತಿ. ಮೊದಲ ಮೇನ ನೆಮ್ಮದಿ ಬೇಕು ಮನುಷ್ಯಾಗ, ಜೀವನದಾಗ ನೆಮ್ಮದಿನೇ ಇಲ್ಲ ಈ ಮನ್ಯಾಗ. ಫಸ್ಟ್ ಆಫ್ ಆಲ್ ಅದನ್ನ ಇದನ್ನ ತಗೊಂಡರೆ ಏನ್ ಮಾಡೋದೈತಿ ಹೇಳ? ಹಾ, ಏನ್ ಬಂಗಾರ ಹಿರ್ಕೊಂಡೇನು ಸಾಯಿ ಮುಂದೆ ಏನ್ ತಗೊಂಡ್ ಹೋಗೋದೈತಿ, ಏನ್ ಆಸ್ತಿ ತಗೊಂಡ್ ಹೋಗೋದೈತಿ, ಏನ್ ತಗೊಂಡ್ ಹೋಗೋದೈತಿ? ಮೊದಲ ಮನುಷ್ಯಾಗ ನೆಮ್ಮದಿನೇ ಇಲ್ಲ ಅಂದ್ರ ಯಾ ದುಡ್ಡು ರೊಕ್ಕ ರೂಪಾಯಿ ಏನು ಬರುದಿಲ್ಲ ಜೋಡ್, ಎಲ್ಲ ಸುಳ್ಳು ಮಾತಷ್ಟೆ.
ಅದಕ್ಕೆ ನಾನು ತಲೆ ಕೆಡ್ಸಂಗಿಲ್ವಾ, ಹೋಲ್ ಬಿಟ್ ಬಿಟ್ಬಿಟ್ಟಿ ಏನ್ ಹಾ ಬಾಯಿಗೆ ಬೀಳತ್.
ಹಾಯ್ ಫ್ರೆಂಡ್ಸ್ ಎಲ್ಲಾರ್ಗು, ನನ್ಗ ವಿಡಿಯೋ ಕರೆಕ್ಟ್ ಆಗಿ ಹಾಕಕ್ ಆಗತ್ತಿಲ್ಲ, ಯಾಕಂದ್ರ ನನ್ನ ನಂದು ಸೀಮಂತ ಕಾರ್ಯ ಇರೋದ್ರಿಂದ, ಬೇಬಿ ಶವರ್ ಫಂಕ್ಷನ್ ಇರೋದ್ರಿಂದ ನನಗೆ ಇನ್ ಮುಂದೆ ಸ್ವಲ್ಪ ದಿನ ವಿಡಿಯೋ ಕರೆಕ್ಟಾಗಿ ಹಾಕಕ್ ಆಗ್ತೈತೋ ಇಲ್ಲೋ ನನಗೆ ಗೊತ್ತಿಲ್ಲ. ಆದ್ರೆ ನಾನು ನಿಜವಾಗ್ಲೂ ಟ್ರೈ ಮಾಡ್ತೀನಿ ಹಾಕಕ್ಕ. ನಂಗೆ ಟೈಮ್ ಸಿಕ್ಕರೆ ಹಾಕೇ ಹಾಕ್ತೀನಿ. ಅದಕ್ಕೆ ಎಲ್ಲರೂ ಒಂದು ಸ್ವಲ್ಪ ದಿನ ನಂಗೆ ಸಪೋರ್ಟ್ ಮಾಡ್ರಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಆ, ಸ್ವಲ್ಪ ದಿನ ನಾನು ವಿಡಿಯೋ ಹಾಕಿದ್ರು ಹಾಕ್ಬೋದು, ಇಲ್ಲ ಅಂದ್ರೇನು ಇಲ್ಲ. ಯಾಕಂದ್ರ ಅವು ಇವು ಏನ್ರ ಫಂಕ್ಷನ್ ಇರತ್ತಾವ್ರಿ, ಆಮೇಲೆ ಮ ಗೆಸ್ಟ್ ಬರೋದು, ರಿಲೇಟಿವ್ಸ್ ಬರೋದು, ಸೊ ಮನೆಗೆ ಹಂಗಾಗಿ ಇರ್ತಾವು ಭಾಳ. ಅದಕ್ಕೆ ನನಗೆ ಕರೆಕ್ಟಾಗಿ ಹಾಕಕ್ ಆದ್ರೆ ಹಾಕೇ ಹಾಕ್ತೀನಿ ನಾನು ಟೈಮ್ ಸಿಕ್ಕರೆ. ಇಲ್ಲ ಅಂದ್ರೆ ಬೇಜಾರು ಮಾಡ್ಕೋಬೇಡ್ರಿ. ಸ್ವಲ್ಪ ದಿನ ನಂಗೆ ಸ್ವಲ್ಪ ಹೆಲ್ಪ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ.